ಬೆಂಗಳೂರಿನ ಕಾಸಿಯಾ ಉದ್ಯೋಗ ಭವನದಲ್ಲಿಂದು ಏರ್ಪಡಿಸಿದ್ದ ಮಾರಾಟಗಾರರ ಅಭಿವೃದ್ಧಿ ಕಾರ್ಯಕ್ರಮ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನಕ್ಕೆ ಶಾಸಕ ಪ್ರಿಯಾ ಕೃಷ್ಣ ಚಾಲನೆ ನೀಡಿದರು. ಈ ವೇಳೆ ಅವರು ಪ್ರದರ್ಶನದಲ್ಲಿ ಇಡಲಾಗಿದ್ದ ಕೈಗಾರಿಕಾ ಉತ್ಪನ್ನಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಕೆಎಸ್‌ಎಸ್‌ಐಡಿಸಿ ವ್ಯವಸ್ಥಾಪಕ ನಿರ್ದೇಶಕ ಡಾ ಕೆ ರಾಜೇಂದ್ರ, ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘದ ಅಧ್ಯಕ್ಷ ಎಂಜಿ ರಾಜಗೋಪಾಲ್ ಸೇರಿದಂತೆ ಕಾಸಿಯಾದ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಬಳಿಕ ರಾಜಗೋಪಾಲ್, ಮಾರಾಟಗಾರರ ಅನುಕೂಲಕ್ಕಾಗಿ ಕೈಗಾರಿಕಾ ಉತ್ಪನ್ನಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ.
ಸರ್ಕಾರ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದೆ. ಈ ರೀತಿಯ ಕಾರ್ಯಕ್ರಮಗಳು ನಮ್ಮ ಉದ್ಯಮ ಬೆಳಿಬೇಕಂತ ಹಲವಾರು ಸರ್ಕಾರದಿಂದ ಸರ್ಕಾರವನ್ನು ಕೊಡ್ತಾ ಇದ್ದಾರೆ.
ಬೃಹತ್ ಉದ್ಯಮದಾರರು ಹಾಗೂ ಸಾರ್ವಜನಿಕ ವಲಯದ ಉದ್ದಿಮೆಗಳ ನಡುವೆ ಉತ್ತಮ ಸಂಬಂಧವನ್ನು ಬೆಸೆಯುವ ದೃಷ್ಟಿಯಲ್ಲಿ ಈ ಪ್ರದರ್ಶನ ಸಹಕಾರಿಯಾಗಲಿದೆ ಎಂದರು.
ಈ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಡೆಯಿಂದ ಹಣಕಾಸಿನ ನಮ್ಮ ಲಾಸ್ಟ್ ಇಯರ್ ಏನು
ಪ್ರಧಾನಿ narendra modi ಅವರ ಆಶಯದಂತೆ ಭಾರತ ಮುಂಬರುವ ದಿನಗಳಲ್ಲಿ ಐದು ಟ್ರಿಲಿಯನ್ ಆರ್ಥಿಕತೆಯ ಸ್ಥಾನ ಗಳಿಸಬೇಕಾದರೆ ಕೈಗಾರಿಕೋದ್ಯಮಗಳ ಪ್ರಗತಿ ಅವಶ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಒಂದೂವರೆ ಲಕ್ಷ ಕೋಟಿಗಳಷ್ಟು ಅಧಿಕ ನೀವು ಸಾಲ ಈ ಉದ್ಯಮ ಬೆಳಿಬೇಕು ಅಂತ ಅವರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಅದರಿಂದ ನಮಗೆ ಹೆಚ್ಚು ನಮಗೆ ಫೈನಾನ್ಸ್ ಕೂಡ ನಮಗೆ ಈಸಿಯಾಗಿ ಸಿಗುವ ಅವಕಾಶಗಳು ಹೆಚ್ಚಿದೆ. ಸಣ್ಣ ಕೈಗಾರಿಕೆ ಉದ್ಯಮಿಗಳಿಗೆ ನಮಗೆ ಸಣ್ಣ ಒಂದು ಸಾಲಗಳ ಹಿಂದೆ ಇಬ್ಬರು ಹಣಕಾಸಿನ ಕಷ್ಟಗಳೇನಿತ್ತು ಅದೆಲ್ಲ ದೂರ ಆಗುವಂತ ಸಮಯ ಬಂದಿದೆ ಅಂತ ನಾನು ಭಾವಿಸ್ತೇನೆ.